ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಬಸವಣ್ಣನವರ ವಚನ. ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣೆಯ ಭಕ್ತೆ. ಗಂಡ ಕೊಂಬೋದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬೋದು ಸುರೆ ಮಾಂಸ. ಭಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಿಕೆಯ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ. ಆಚಾರ ವಿಚಾರಗಳು ಪವಿತ್ರವಾಗಿರಬೇಕು, ಅವುಗಳನ್ನು ಸತಿಪತಿಗಳಂತೆ ಎಂದಿದ್ದಾರೆ. ಕೆಲವೊಮ್ಮೆ ಹೊಂದಾಣಿಕೆ ಇರುವುದು, ಕೆಲವೊಮ್ಮೆ ವಿರೋಧವೇ ಇರುವುದು. ವಿರೋಧವಿದ್ದಾಗ ಪ್ರಯೋಜನ ಉಂಟಾಗುವುದಿಲ್ಲ. ಗಂಡ ಶಿವಭಕ್ತ, ಹೆಂಡತಿ ಮಾರಿಯ ಭಕ್ತೆಯು ಗಂಡ ಪಾದೋದಕ ಪ್ರಸಾದ ಸ್ವೀಕರಿಸಿದರೆ ಹೆಂಡತಿ ಹೆಂಡ ಮಾಂಸವನ್ನು ಸೇವಿಸುವಳು. ಹೀಗೆ ಬೇರೆ ಬೇರೆ ಆಚಾರ ವಿಚಾರವಿದ್ದು ದೇಹವೆಂಬ ಪಾತ್ರಗಳೇ ಶುದ್ಧವಿಲ್ಲದಿದ್ದಾಗ ಅವುಗಳ ಭಕ್ತಿ ಪಾತ್ರೆಯು ಹೆಂಡವನ್ನು ಹಾಕಿ ಹೊರಗೆ ತೊಳೆದಂತೆ ವ್ಯರ್ಥವಾಗುವುದು ಅಂತ ಹೇಳಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿ.